ಮಾತಾಡ್ಬೇಡ್ರಿ, ಮಾತಾಡ್ಬೇಡ್ರಿ.
ನಮಸ್ಕಾರ, ನನ್ನ ಹೆಸರು ಸಿದ್ದೇಶ ಅಂತ ಹೇಳ್ಬಿಟ್ಟು, ನಮ್ದು ಸೀಬೈನ್ಪಾಳ್ಯ, ಶಿರಾ ತಾಲೂಕು, ತುಮಕೂರು ಡಿಸ್ಟಿಕ್, ಕಳ್ಳಂಬೆಳ್ಳ ಹೋಬ್ಳಿ. ನಾವು ಸುಮಾರು ಈಗ ನಮ್ ತಾತ ಅವ್ರು ಕಟ್ತಿದ್ರು, ಹಳ್ಳಿಕಾರ್ ಆಗ್ಲಿ ಅಮೃತ್ ಮಹಲ್ ಆಗ್ಲಿ ಬೀಜದೋರಿ ಕಟ್ತಾ ಇದ್ರು ಅವರು. ಇವಾಗ ಒಂದ್ 20-25 ವರ್ಷದಿಂದ ನಮ್ಮ ಅಪ್ಪವರು ಬಿತ್ತನೆವರಿ ಕಟ್ತಾವ್ರೆ ಹಳ್ಳಿ ಕಾರಲ್ಲಿ. ಈಗ ನಾವು ಈಗ ಚಾಲ್ತಿಯಲ್ಲಿ ನಾವು ಈಗ ಹಳ್ಳಿಕಾರ್ ಮೇಲೆ ಜಾಸ್ತಿ ಪ್ರೇಮ ಜಾಸ್ತಿ ನಮ್ಗೆ ಅಂತ ಎಲ್ಲಾರ್ಗುನು ಹಳ್ಳಿಕಾರ್ ಮೇಲೆ ಪ್ರೇಮ ಜಾಸ್ತಿ. ಇವಾಗ ಒಂದ್ ಸಣ್ಣ ಹುಡುಗನ್ ಕೇಳಿದ್ರು ಹಳ್ಳಿಕಾರು ಎದೆ ಮೇಲೆ ಟಾಟಾ ಹಾಕ್ಸ್ಕೊಂಡವ್ರೆ, ಕೈ ಮೇಲೆ ಟಾಟಾ ಹಾಕ್ಸ್ಕೊಂಡವ್ರೆ ಹಳ್ಳಿಕಾರ್ ಅಂತ ಹೇಳಿ. ಒಂದು ಗಾಡಿ ಬೈಕ್ ಮೇಲೆ ಕೂಡ ಟಾಟಾ ಹಾಕ್ಸ್ಕೊಂಡವ್ರೆ ರೈತ ಅಂತ ಹೇಳ್ಬಿಟ್ಟು, ಹಳ್ಳಿಕಾರ್ ರೈತ ಅಂತ ಹೇಳಿ.
ಇದಕ್ಕೆ ಏನ್ ಕರಿತೀರ ಪ್ರೀತಿಯಿಂದ?
ನಾವ್ ಇದು ಕದಂಬ ಅಂತ ಕರಿತೀವಿ. ಯಾಕಂದ್ರೆ ಇದು ದಾದೋರ್ ಗಾಂಭೀರ್ಯನೇ ಇದೆ, ವಿಷ್ಣುವರ್ಧನ್ ಸರ್ ಅವ್ರ ಗಾಂಭೀರ್ಯ ಇರೋದ್ರಿಂದ ನಾವು ಕದಂಬ ಅಂತ ಇಟ್ಟಿದೀವಿ. ಇದಕ್ಕೆ ಹೆಸರನ್ನ ನಾಮಕರಣ ಮಾಡಿದೀವಿ. ಅದಕ್ಕೋಸ್ಕರ ಇದು ಅದೇ ತರನೇ ಇದೆ ಫುಲ್ಲು.
ಅಲ್ಲ, ಇತ್ತೀಚಿನ ಯುವಕರು ಮೊಬೈಲು ಅದು ಇದು ಅಂತ ಹೋದ್ರೆ ನೀವು ಹಳ್ಳಿಕಾರ್ ಅಷ್ಟು
ನಾವೇನಂದ್ರೆ ನಾನು ಇವಾಗ ಗೌರ್ಮೆಂಟ್ ಎಂಪ್ಲಾಯ್ ಆದ್ರೂ ಕೂಡ ಇದ್ರ ಮೇಲೆ ಪ್ರೀತಿ ಜಾಸ್ತಿ. ಹಾ, ಗೌರ್ಮೆಂಟ್ ಎಂಪ್ಲಾಯ್ ನಾನು, ಇದ್ರ ಮೇಲೆ ಪ್ರೀತಿ ಜಾಸ್ತಿ. ಯಾಕಂದ್ರೆ ಮನೆಗ್ ಒಂದ್ ದನ ಇದ್ರೆ, ಈಗ ನಾವು ಎಲ್ಲಾದ್ರೂ ಒಂದ್ ಒಳ್ಳೆ ಓರಿ ಐತೆ ಅಂದ್ರೆ, ಈಗ ನಮ್ ತಾಲೂಕಲ್ಲಿ ಎಲ್ಲಾದ್ರೂ ಒಂದ್ ಒಳ್ಳೆ ಓರಿ ಇಂಥವ್ರು ಕಟ್ಕೊಂಡವ್ರೆ ಅಂದ್ರೆ ನಾವ್ ಅಲ್ಲಿಗೆ ಹೋಗಿ ನೋಡ್ತೀವಿ. ಏನು ಕೇಳ್ರಿ, ಕಟ್ಟಿರೋ ಮನೆ ಮನ್ಸು ತಡಿಯಲ್ಲ, ಹೋಗ್ ನೋಡ್ಲೇಬೇಕು. ಅದೆಷ್ಟ್ ನಾನ್ ಮನೆಗ್ ಬಂದ್ರು ಸಾಕು, ಬೆಂಗಳೂರಿಂದ ಇಂಥ ನಮ್ ಫ್ರೆಂಡ್ ಫೋನ್ ಮಾಡ್ತಾರೆ, ಇಂಥ ಕಡೆ ಒಳ್ಳೆ ಓರಿ ತಂದವ್ರ ಮಗ ನಿನ್ಕಿನ ಒಳ್ಳೆ ಚೆನ್ನಾಗೈತೆ ಅಂತ ಹೇಳ್ಬಿಟ್ರೆ ನಾನು ಅಲ್ಲಿ ಹೋಗ್ಬಿಡ್ತೀನಿ.
ಅಲ್ಲಿ ಹೋಗಿ ಭೇಟಿ ಮಾಡ್ತೀರಾ? ಹೋಗ್ತೀರಾ?
ಅವಾಗ್ಲೇ ಇಮಿಡಿಯೇಟ್ಲಿ ಹೋಗ್ತೀನಿ ಅಲ್ಲಿಗೆ. ಹೋಗ್ಬಿಟ್ಟು ನೋಡಿ ಒಂದ್ಸಲಿ ಮೈ ಸವರಿ ಅವ್ರಿಗೆ ನನ್ಗಿನ್ನ ಒಳ್ಳೇದೇನು ಕಟ್ಬೇಕು, ಜನಕ್ಕೆ ಮರಕ್ಕಿಂತ ಮರ ದೊಡ್ಡವು, ಕಟ್ಬೇಕು, ಬೆಳೆಸ್ಬೇಕು, ಸಾಕ್ಬೇಕು. ಕಟ್ಕೊಂಡಿದ ತಕ್ಕನಾಗೆ ಹುಲ್ಲಾಕ್ಬೇಕು, ಚೆನ್ನಾಗ್ ಸಾಕ್ಬೇಕು, ಅವಾಗ ಒಂದ್ ಹೆಸರು.
ನೀವೇನಾದ್ರು ಕೊಂಡ್ಕೊಳಕ್ ಹೋಗಿದ್ದೀರಾ ಎಲ್ಲಾದ್ರು?
ನಾವ್ ತಗೊಂಡಿದ್ವಿ ಬೇಜಾನ್ ಕಡೆಗೆ ಈಗ ತಗೊಂಡಿದೀವಿ. ಈಗ ಏನಂದ್ರೆ ಈಗ ಬೀಜದೋರಿಲಿ ಫೇಮಸ್ ಆಗಿರೋದು ಅಂದ್ರೆ ಮಹಾರಾಷ್ಟ್ರ ಒಂದು, ಇನ್ನೊಂದು ತಮಿಳ್ನಾಡು. ಇವೆರಡು ಎರಡು ಕಡೆನೆ ಬೀಜದೋರಿಗೆ ಬೇಡಿಕೆ ಜಾಸ್ತಿ. ಯಾಕಂದ್ರೆ ಆ ಕಡೆನೆ ಜಾಸ್ತಿ ಅವ್ರು ಅಂದ್ರೆ ಸ್ವಲ್ಪ ಗುಂಡಿಗೆ ಜಾಸ್ತಿ ಅವ್ರಿಗೆ ಬೀಜದೋರಿ ಕಟ್ಟೋರು ಅವರು, ತಮಿಳ್ನಾಡು, ಮಹಾರಾಷ್ಟ್ರ. ಬಟ್ ಏನಂದ್ರೆ ನಾವೂನು ಅಂದ್ರೆ ಕಟ್ಕೊಂಡ್ ಬಂದಿದೀವಲ್ವಾ ನಮ್ ತಾತವ್ರ ಕಾಲದಿಂದ, ನಾವು ಕಟ್ಬೇಕು.
ಏನಂದ್ರೆ ಕದಂ ಅಂದಕ್ಕೆ ರೆಸ್ಪಾನ್ಸ್ ಮಾಡುತ್ತಾ?
ಹಾ, ರೆಸ್ಪಾನ್ಸ್ ಮಾಡುತ್ತೆ, ಮಾಡುತ್ತೆ ಮಾಡುತ್ತೆ.
ಮಾಡುತ್ತೆ. ಯಾವ ರೀತಿ ಮಾಡುತ್ತೆ?
ಸುಮಾರು ಆಲೆ ಒಂದ್ 2 ತಿಂಗಳಿಂದ ನನ್ ತಗೈತಿದು. ಕದಂಬ ಅಂತಂದ್ರೆ ರಿಯಾಕ್ಟ್ ಮಾಡುತ್ತೆ. ಏ ಕದಂಬ ಅಂದ್ರೆ ಸುಮ್ನಾಗುತ್ತೆ. ಸ್ವಲ್ಪ ಆರ್ಭಟ ಜಾಸ್ತಿ ಇದು, ಅಂದ್ರೆ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಲ್ಲ ಆತರ.
ನೀವು ಅಭಿಮಾನಿ ಏನು?
ಅಭಿಮಾನಿ ನಾವು ದೊಡ್ಡ ಅಭಿಮಾನಿ, ಅವ್ರ ಅಭಿಮಾನಿ. ಹಂಗಾಗಿ ಇದಕ್ಕೂ ಅದನ್ನೇ ಹೆಸರಿಟ್ಟು ಬಿಟ್ಟಿದ್ವಿ. ಇನ್ನೊಂದಿತ್ತು ಮೊನ್ನೆ ಮಯೂರ ಅಂತ ಹೇಳಿ, ಅದನ್ನ ಮಾರಿದ್ವು. ಅದ ಹೋಗಿದ್ಮೇಲೆ ಇದೊಂದೇ ಇದೆ ಮನೆಗೆ.
ಕೊನೆಯದಾಗ ಏನ್ ಹೇಳಕ್ ಬಯಸ್ತೀರ ಬ್ರದರ್? ಯೂತ್ಸ್ ಏನ್ ಹೇಳ್ತೀರಾ?
ಯೂತ್ಸ್ಗೆ ಏನಿಲ್ಲ, ಯೂತ್ಸಿಗೆ ನಾನು ಇದೊಂದೇ ಮೀಡಿಯಾದಾಗಲ್ಲ, ಬೇಜಾನ್ ಮೀಡಿಯಾದಾಗ ಹೇಳಿದೀನಿ ಯೂತ್ಸ್ಗೆ, ಹಳ್ಳಿಕಾರ್ನ ಉಳಿಸಿ, ಹಳ್ಳಿಕಾರ್ನ ಬೆಳೆಸಿ. ಏನಂದ್ರೆ ಮನೆಗೊಂದ್ ದನ ಇರ್ಬೇಕು, ಊರ್ಗೊಂದ್ ಮರ ಇರ್ಬೇಕು ಅಂತ ಹೇಳ್ತಾರೆ. ಸರಿನಾ? ಆತರ ದನ ಇದ್ದವ್ರ ಮನೆ ಕೆಡಲ್ಲ, ಸರಿನಾ? ಅದನ್ನ ಹೇಳ್ತೀನಿ ನಾನು. ಯಾಕಂದ್ರೆ ಈ ದನ ಇದ್ದಷ್ಟು ಈಗ ಒಂದ್ ಕಾಯಿಲೆ ಬರುತ್ತೆ, BP sugar ಈಗ ಅತಿ ಹೆಚ್ಚಾಗಿ ಬರ್ತಿದೆ. ಈಗ 30 ವರ್ಷ 40 ವರ್ಷಕ್ಕೆಲ್ಲ BP sugar ಬರ್ತಾ ಇದೆ. ಕೆಲವು ಯೂತ್ಸ್ಗೆ ಬರ್ತಾ ಐತೆ, 25-30 ವರ್ಷಕ್ಕೆ ಬರ್ತಾ ಐತೆ. ಅವರು ಡೈಲಿನ ಈಗ ಒಂದ್ ಹಸ ಆಗ್ಲಿ ಒಂದ್ ದನ ಆಗ್ಲಿ ಗಂಜ್ಲ ಬೀಳೋದು, ಸರಿನಾ? ಗಂಜ್ಲ ಮುಟ್ಟಿ ಸಗಣಿ ಎತ್ತಾಕಿ ದಿನ ದಿನ ಒಂದ್ ದಿವ್ಸಕ್ಕೆ 2 ಟೈಮ್ ಮಾಡಿದ್ರೆ ಆಟೋಮೆಟಿಕ್ ನಿನ್ BP ಇರೋದು ಕಂಟ್ರೋಲ್ ಬರುತ್ತೆ, ಶುಗರ್ ಇರೋದು ಶುಗರ್ ಇರೋದನ್ನು ಇಮಿಡಿಯೇಟ್ಲಿ ಕಂಟ್ರೋಲ್ ಆಗ್ಬಿಡುತ್ತೆ. ಅದು ದನಿಂದು ಒಂದು ವೈಶಿಷ್ಟ್ಯತೆ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಏನಿಲ್ಲ, ಹಳ್ಳಿಕಾರನ ಉಳಿಸಿ, ಹಳ್ಳಿಕಾರನ ಬೆಳೆಸಿ. ಜೈ ಹಳ್ಳಿಕಾರ್.